ನಮಸ್ಕಾರ ಸ್ನೇಹಿತರೆ,
ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸುಸ್ವಾಗತ.
ಸ್ವಾಗತ ಸುಸ್ವಾಗತ.
ಇವತ್ತಿನ ದಿವಸ ನೋಡ್ರಿ, ನಾವು ಯಾವಾಗಲೂ ಬೇಕಾಗ್ತೈತೆ ಅದು ಊಟಕ್ಕೆ ಅವಶ್ಯಕತೆ ಇರುವಂಥದ್ದು. ಉಪ್ಪಿನಕಾಯಿ ಹೆಂಗೆ ಅವಶ್ಯಕತೆನೋ ಊಟಕ್ಕೆ ಉಪ್ಪಿನಕಾಯಿ ಯಾವ ರೀತಿ ಅವಶ್ಯಕತೆ ಇದೆಯೋ ಅದೇ ರೀತಿ ನಾವು ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಅದು ಯಾವುದಂದ್ರೆ menthe hittu. menthe hittu ಕೂಡ ಅಷ್ಟೇ ಶ್ರೇಷ್ಠವಾದದ್ದು ನೋಡ್ರಿ. ತುಪ್ಪ, ಅನ್ನ, menthe hittu ತಿಂದ್ರೆ ಹೇಳ್ತೀನಿ ರೀ, ಆಹಾ, ಸಣ್ಣ ಸಣ್ಣ ಮಕ್ಕಳು ಇಷ್ಟ ನೋಡ್ರಿ, ಸಣ್ಣ ಮಕ್ಕಳಂತೂ ಭಾಳ ಇಷ್ಟ ರೀ ಇದು menthe hittu ಅಂದ್ರೆ ರೀ.
ಸೂಪರ್. ಮತ್ತು ಬಾಣಂತಿಯರು ಕೂಡ menthe hittu ಇದು ಕೊಡ್ತಾರೆ ಯಾಕಂದ್ರೆ
ಅದಕ್ಕೆ ಭಾಳ ಆರೋಗ್ಯಕ್ಕೆ ಉತ್ತಮವಾದದ್ದಂಥ ರೆಸಿಪಿ ಮಾಡಾಕತ್ತೀನಿ ರೀ. ಅದನ್ನು ಯಾವ ರೀತಿ ಮಾಡೋದನ್ನು ಹೇಳ್ತೀನಿ. ಅದಕ್ಕಿಂತ ಮೊದಲು ನೀವೇನೈತಿ ನಮ್ಮ ಚಾನಲ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ,
ಅದೇ ಪ್ರಕಾರ ಉದಯ್ ಉತ್ತರ ಕರ್ನಾಟಕ ವ್ಲಾಗ್ಸ್ಗೂ ಕೂಡ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ menthe hittu ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ, ನೋಡೋಣ ಬನ್ನಿ.
ಸಪೋರ್ಟ್ ಮಾಡ್ರಿ.
ನೋಡ್ರಿ, ಈಗ ಒಂದೊಂದಾಗಿ ಒಂದೊಂದಾಗಿ ಹುರ್ಕೊಳ್ರಿ. ಈಗ ನೋಡ್ರಿ, ಶೇಂಗಾ, ಹಸಿ ಶೇಂಗಾ ಹುರ್ಕೋತೀನಿ ಚೆನ್ನಾಗಿ.
ಹಸಿ ಶೇಂಗಾರಿ,
ನೋಡ್ರಿ, ಇದು ಏನ ಹುರುಳಿ ಒಂದು ಸ್ವಲ್ಪ ಹಾಕೀನಿ ರೀ. ಆಮೇಲೆ ನೋಡ್ರಿ, ಹೆಸರು ಕಾಳು ಅಂತಾರಲ್ಲ, ಹೆಸರು ಕಾಳು ಒಂದಿಷ್ಟು ತೊಗೊಂಡೀನಿ. ಇವಾಗ ನೋಡ್ರಿ, ಕಡಲೆಬೇಳೆ ಸ್ವಲ್ಪ ಹಾಕ್ತೇನೆ ರೀ ಈಗ. ಏನ್ರಿ ನೋಡ್ರಿ, ಅಕ್ಕಿ ಒಂದು ಸ್ವಲ್ಪ ತೊಗೊಂಡೀನಿ ರೀ. ಆಮೇಲೆ ನೋಡ್ರಿ, ಹೆಸರು ಬ್ಯಾಳಿನೂ ಸ್ವಲ್ಪ ಹಾಕ್ತೇನೆ. ಹೆಸರು ಕಾಳು ಹಾಕೀನಿ, ಹೆಸರು ಬ್ಯಾಳಿನೂ ಸ್ವಲ್ಪ ಹಾಕ್ತೇನೆ ರೀ. ನೋಡ್ರಿ, ಹವೇಜ ಸ್ವಲ್ಪ ತೊಗೊಂಡೇನಿ ರೀ, ಟೇಸ್ಟ್ ಬರ್ತೈತಿ ಹವೇಜ ಹಾಕೋದ್ರಿಂದ, ಹವೇಜ ಹಾಕ್ತೀನಿ ರೀ. ಇವಾಗ ನೋಡ್ರಿ, ಉದ್ದಿನಬೇಳೆ ಸ್ವಲ್ಪ ತೊಗೊಂಡೀನಿ ರೀ.
ಉದ್ದಿನಬೇಳೆ
ಇವು ಅಲಸಂದಿ ಸ್ವಲ್ಪ ಕಾಳು ಹಾಕೀನಿ ರೀ. ಎಲ್ಲ ಧಾನ್ಯಗಳಿಂದ ತಯಾರು ಮಾಡಾಕತ್ತೀನಿ ರೀ. ಈಗ ನೋಡಿರಿ, ಪುಟಾಣಿ ಸ್ವಲ್ಪ ಹುರಿದಿದ್ದು ಪುಟಾಣಿ ಇರ್ತಾವಲ್ಲ, ಅದನ್ನು ಸ್ವಲ್ಪ ಹಾಕಿರ್ತೇನೆ ರೀ. ಬಿಳೆ ಎಳ್ಳು ಆರೋಗ್ಯಕ್ಕೆ ಉತ್ತಮವಾದಂಥದ್ದು, ಬಿಳೆ ಎಳ್ಳು ಕೂಡ ಹಾಕೀನಿ ರೀ. menthe ಹಿಟ್ಟಿಗೆ ಮೆಂತೆ ಬೇಕಲ್ಲ, ಮೆಂತೆನೂ ಸ್ವಲ್ಪ ಹಾಕೀನಿ ರೀ.
ಇವೆಲ್ಲ ಚೆನ್ನಾಗಿ ಕೆಂಪಾಗತ್ತೆ ಹುರ್ಕೋಬೇಕು ಸ್ನೇಹಿತರೆ, ಪೂರ್ತಿ ಇದನ್ನ ಕಂಪ್ಲೀಟಾಗಿ.
ನೋಡಿರಿ, ಒಂದು 10-12 ಕಾಳು ಮೆಣಸು ಕಾಳು ಹಾಕೀನಿ ರೀ. ಇವೆಲ್ಲ ಚೆನ್ನಾಗಿ ಹುರ್ಕೋತೀನಿ ರೀ. ಈಗ ಸ್ವಲ್ಪ ಜೀರಿಗೆ ಸ್ವಲ್ಪ ತೊಗೊಂಡೇನಿ ರೀ, ಒಂದು ಚಮಚ ಅಷ್ಟು. ಈಗ ಸ್ವಲ್ಪ ಹುರಿದಾವ, ಚೆನ್ನಾಗಿ ಹುರಿಬೇಕು, ಹೊತ್ತಲಾರ್ದಂಗೆ ಸಣ್ಣ ಉರಿ ಒಳಗೆ ಹುರ್ಕೋಬೇಕ್ರಿ. ಎಷ್ಟು ಹುರಿತೀವೋ ಅಷ್ಟು menthe hittu ಟೇಸ್ಟ್ ಆಕತ್ರಿ.
ಆರೋಗ್ಯದಾಯಕ ರೀ ಇದು ಸ್ನೇಹಿತರೆ, ಮುಖ್ಯವಾಗಿ menthe hittu ರೀ ತುಂಬ ಚೆನ್ನಾಗಿ ಆರೋಗ್ಯದಾಯಕ ರೀ.
ಆರಾಮಿರ್ಲಾರ್ದವ್ರಿಗೆ, ಆರಾಮ ಇರಲಿಲ್ಲ ಅಂತಂದ್ರೆ menthe hittu ಅನ್ನ ಮೆತ್ತಗೆ ಮಾಡಿ ಕೂಡ ತಿನ್ನಕ್ಕೆ ಕೊಡ್ತಾರೆ ರೀ. ಭಾಳ ಚಲೋ ರೀ, ದೇಹಕ್ಕೆ ಉತ್ತಮವಾದದ್ದಂಥ ಇದೊಂದು ರೆಸಿಪಿ ರೀ. ಏನು ರೀ ಇದನ್ನು
ಈಗ ಸ್ವಲ್ಪ ಕೆಂಪಾಗತ್ತಕ್ಕ ಅದನ್ನ ಹುರ್ಕೋತೀವಿ ಸ್ನೇಹಿತರೆ. ಈಗ
ನೋಡಿ ಸ್ನೇಹಿತರೆ, ಚೆನ್ನಾಗಿ ಹುರಿದಾವ, ವಾಸನೆ ಬರಾಕತ್ತೈತಿ ಘಮ್ ಘಮ. ಬ್ಯಾಡಿಗೆ ಮೆಣಸಿಗೆ ಒಂದು 2 ಪೀಸ್ ಹಾಕಿರ್ತೀನಿ ಇದ್ರಾಗ. ಏನು ರೀ, ಹುರ್ಕೋತೀನಿ ರೀ, ಅವು ಚೆನ್ನಾಗಿ ಆಗ್ತೈತಿ.
ಇಲ್ಲಿ ನೋಡ್ರಿ, ಈಗ ಉರಿ ಸಣ್ಣ ಇಟ್ಟೀನಿ ನೋಡಿರಿ, ಕೆಂಪಾದವು ಇಲ್ರಿ. ಈ ರೀತಿ ಕೆಂಪಾಗಬೇಕು. ಈಗ ನೋಡ್ರಿ ಸ್ನೇಹಿತರೆ, ನಾನು ಸ್ವಲ್ಪ ತೊಗೊಂಡು ಒಮ್ಮೆ ಎಲ್ಲ ಹಾಕಿ ಹುರಿಯಾಕತ್ತೀನಿ. ಭಾಳ ಇದ್ದು ಅಂದ್ರೆ ಒಂದೊಂದು ಐಟಮ್ ಹಾಕಿ ಹುರ್ಕೋಬೇಕ್ರಿ. ನಾ ಯಾಕಂದ್ರೆ ಸ್ವಲ್ಪ ಐತಂದ್ರೆ ಅಷ್ಟು ಒಮ್ಮೆ ಹಾಕ್ಕೊಂಡು ಹುರ್ಕೊಳಕತ್ತೀನಿ ರೀ. ನೀವು ಭಾಳ ಇದ್ದು ಅಂದ್ರೆ ಐತಿ, ಭಾಳ ಐಟಮ್ ಭಾಳ ಥರ ಇದ್ದು ಅಂದ್ರೆ ಇನ್ನೂ ಧಾನ್ಯಗಳನ್ನು ಬೇಕಾದಷ್ಟು ಧಾನ್ಯಗಳನ್ನು ಹಾಕ್ಬೋದು ರೀ. ಹಾಕಿದಷ್ಟು ಅದು ಮೆಂತ್ಯ ಹಿಟ್ಟು ಚಲೋ ಆಕತ್ರಿ. ನಾವಿಲ್ಲಿ ಎಷ್ಟು ಅಲ್ಲ ಇದ್ದು ಅಷ್ಟು ಹಾಕಿ ಮಾಡಾಕತ್ತೀನಿ ನಾನು. ನೀವು ಹೆಚ್ಚಿನ ಧಾನ್ಯಗಳನ್ನು ಹಾಕಿ ಕೂಡ ಮಾಡ್ಬೋದು ರೀ. ಈಗ ಹುರಿದಾಗೈತ್ರಿ. ಈಗ ಸ್ವಲ್ಪ ತೆಗೆದು ಆರಕ್ಕೆ ಬಿಡ್ತೀನಿ ರೀ. ಈಗ ಆರಕ್ಕೆ ಬಿಡ್ತೀನಿ. ಆರಿದ ಬಳಿಕ ಏನು ಮಾಡ್ತೀನಿ ರೀ, ಮಿಕ್ಸರ್ ಹಚ್ಕೊತೀನಿ ರೀ. ನೋಡಿರಿ ಸ್ನೇಹಿತರೆ, ಸಂಪೂರ್ಣ ಆರ್ಯಾವ ನೋಡ್ರಿ. ಈಗ ಏನು ಮಾಡ್ತೀನಿ, ಮಿಕ್ಸರ್ ಹಚ್ಕೊತೀನಿ ರೀ. ಅದಕ್ಕೆ ಏನು ರೀ, ನಾನು ಸ್ವಲ್ಪ ಇಟ್ಟು ಒಂದೇ ಸಲ ಮಾಡ್ಕೊಂಡೀನಿ ರೀ. ನೀವು ಭಾಳ ಇತ್ತಂದ್ರೆ ಎರಡೆರಡು ಸಲ ಹಾಕೋಬೋದು. ಈಗ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ರೀ. ಅದಕ್ಕೆ ಅರ್ಶಿನ ಪುಡಿ ಹಾಕಿಲ್ಲ ಏನು ರೀ, ಸ್ವಲ್ಪ ಅರ್ಶಿನ ಪುಡಿ ಹಾಕುತ್ತೀನಿ ರೀ. ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಖಾರ ಪುಡಿ ಹಾಕ್ತೀನಿ ರೀ. ಸ್ವಲ್ಪ ಪ್ರಮಾಣ, ಭಾಳ ಇಲ್ಲ. ಈಗ ಇದು ಐತಲ್ಲ ಒಳಗೆ, ಸ್ವಲ್ಪ ಹಿಂಗೆ ಹಾಕ್ಕೋತೀನಿ ರೀ. ಹಿಂಗಿನ ಪೌಡ್ರ್ ಸ್ವಲ್ಪ ಹಾಕೋತೀನಿ ರೀ. ನೋಡಿರಿ ಇಲ್ಲಿ. ಈಗ ಏನು ಮಾಡ್ತೀನಿ, ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ ರೀ. ಉಪ್ಪನ್ನು ಸ್ವಲ್ಪ ಹಾಕ್ಕೋತೀನಿ ರೀ. ಈಗೇನು ಮಾಡ್ತೀನಿ, ಮಿಕ್ಸರ್ ಹಚ್ಕೋತೀನಿ ರೀ. ಮಿಕ್ಸರ್ ಹಚ್ಚೀನಿ ನೋಡಿ, ಎಷ್ಟು ನೈಸ್ ಆಗೈತಿ ಏನು ರೀ. ಇದು ಸ್ವಲ್ಪ ಇತ್ತತ್ತು ನಾನು ಒಂದೇ ಸಲ ಮಿಕ್ಸರ್ ಹಚ್ಚೀನಿ ರೀ. ಭಾಳ ಇದ್ರೆ ನೀವು ಎರಡು ಸಲ ಹಚ್ಬೋದು ಮತ್ತು ಜರಡಿ ಹಿಡಿಬೋದು ಏನು ರೀ. ಈಗ ನನ್ನ ಪ್ರಕಾರ ಇದು ಪೂರ ನೈಸ್ ಆಗೈತಿ, ಪೌಡ್ರ್ ಆಗೈತಿ. ಇದನ್ನು ಜರಡಿ ಹಿಡಿಯೋ ಅವಶ್ಯಕತೆ ಇಲ್ಲ. ನೀವು ಭಾಳ ಇತ್ತಂದ್ರೆ ಎರಡು ಸಲ ಹಾಕೋಬೋದು, ಎರಡು ಸಲ ಹಾಕೊಂಡು ಜರಡಿನ ಹಿಡಿಬೋದು. ನೋಡಿರಿ, ಅಗದಿ ನೈಸ್ ಆಗೈತಿ. ಇದನ್ನು ಒಂದು ಇದಕ್ಕೆ ಸರ್ವ್ ಮಾಡ್ಕೊತೇನೆ ರೀ ಈಗ. ನೋಡಿ ಸ್ನೇಹಿತರೆ, ಇದಕ್ಕೆ ಸರ್ವ್ ಮಾಡ್ಕೊತೀನಿ ಬಾಯ್ಲಿಗೆ. ನೋಡಿರಿ ಎಷ್ಟು ನೈಸ್ ಆಗೈತಿ. ನೋಡಿರಿ ಸ್ನೇಹಿತರೆ, ಆರೋಗ್ಯಕರವಾದ ಮೆಂತ್ಯ ಹಿಟ್ಟು ರೆಡಿ ಆಗೈತೆ ರೀ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ಮನೆಯೊಳಗೆ ಇದು ನಮ್ಮ ಪದ್ಧತಿಯಲ್ಲಿ ನಮ್ಮ ಇದ್ರ ಪ್ರಕಾರ ಮಾಡಿರಿ, ಮಾಡಿ ಕಿಶಂದ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ ಮೆಂತ್ಯ ಹಿಟ್ಟಿನ ವಿಡಿಯೋವನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.